ಕಷ್ಟಪಟ್ಟು ಬೆಳೆ ಬೆಳೆದ ರೈತನಿಗೆ ಈಗ ಸಂಕಷ್ಟದ ಸರಮಾಲೆ ಶುರುವಾಗಿದೆ. ಒಂದೆಡೆ ಮಳೆ ಇಲ್ಲದೆ ಬೆಳೆಗಳು ಒಣಗಿ ಹೋಗುತ್ತಿದ್ರೆ, ಮತ್ತೊಂದೆಡೆ ಬೆಳೆದ ನಿಂತು ಫಸಲಿಗೆ ಕ್ರಿಮಿ ಕೀಟಗಳು ಕೊರತೆಯಿಂದ ರೋಗಬಾಧೆ ಹಾಗೂ ಮೋಡ ಕವಿದ ವಾತಾವರಣದಿಂದ ಹಸಿರು ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿವೆ. ಹೌದು, ಕಳೆದ ಒಂದು ವಾರದಿಂದ ಮೋಡ ಕವಿದ ವಾತಾವರಣವಿದ್ದು ಗದಗ ಜಿಲ್ಲಾದ್ಯಂತ ಸೇರಿದಂತೆ ಈ ಭಾಗದ ತಿಮ್ಮಾಪುರ, ಹರ್ಲಾಪುರ ಹಾಗೂ ಲಕ್ಕುಂಡಿ ಭಾಗಗಳಲ್ಲಿ ರೈತರ ಜಮೀನಿನಲ್ಲಿ ಹೆಸರು ಬೆಳೆಗೆ ರೋಗಬಾಧೆಯಿಂದ ಬೆಳೆಯು ಸಂಪೂರ್ಣ ನಾಶವಾಗಿದೆ. ಹೆಸರಿನ ಬೆಳೆಗೆ ರಸ ಇರುವ ಕೀಟ ಕಾಯಿಗಳನ್ನು ಕೊರೆಯುವ ಕಿಡಿಗಳಿಂದ ಉಳಿದ ಹೆಸರು ಬೇಳೆ ಸಂಪೂರ್ಣ ನಾಶವಾಗುವ ಭೀತಿ ಎದುರಾಗಿದೆ. ಈ ಕೀಟಗಳ ಹಾವಳಿಯನ್ನ ಹತೋಟಿಗೆ ತರಲು ರೈತರು ಹರಸಾಹಸ ಪಡುತ್ತಿದ್ದಾರೆ ಎನ್ನಲಾಗಿದೆ.
ವಿಕೋಪದಿಂದ ಬೆಳೆ, ಹೆಸರು ಬೆಳೆ ಎಲ್ಲ ನಾಶವಾಗಿದೆ. ಮೋಡ ಕವಿದ ವಾತಾವರಣದಿಂದ ಎಲ್ಲ ಸೀಳು ಬಿದ್ದೈತಿ, ಕೀಡಿ, ಆಮೇಲೆ ಎಲ್ಲ ಇಷ್ಟು ಬೆಳೆನೂ ಹಾಳಾಗೈತಿ. ನೀರಿನಿಂದ ಅರ್ಧ ಕೊಚ್ಕೊಂಡು ಹೋಗೈತಿ. ಅದಕ್ಕೆ ಎಣ್ಣೆ ಸಿಂಪಡಿಸ್ಬೇಕು, ರಾಸಾಯನಿಕ ಗೊಬ್ಬರ ಏನಾರ ಹಾಕ್ಬೇಕು ಅಂದ ತಕ್ಷಣ ಮಳೆ ಆಗ ಮಳೆ ಬಂದ್ಬಿಡ್ತೈತಿ. ಹಿಂಗಾಗಿ ಎಲ್ಲ ಬೆಳೆನೂ ನಾಶ ಆಗೈತಿ. ಪೂರ್ತಿ ಮುಂಗಾರಿ ಯಾವ ಎಲ್ಲ ಪೀಕುಗಳು ನಾಶ ಅವನತಿ ಹಂತಕ್ಕೆ ಬಂದ್ಬಿಟ್ಟವು. ಹಿಂಗಾಗಿ ರೈತರಿಗೆ ಯಾವುದೇ ರೀತಿಯ ಪರಿಹಾರವನ್ನು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ನೀಡ್ಬೇಕಂತ ಹೇಳಿ ರೈತ ಸಂಘದಿಂದ ಒತ್ತಾಯಿಸ್ತೀವಿ. ಸಾಲ ಮಾಡಿಕೊಂಡು ಬೆಳೆ ಬೆಳೆದಕ್ಕೆ ಅದ್ರ ಜರ ಸ್ವಲ್ಪ ಅನುಕೂಲ ಆಗುವಂಥ ಸರ್ಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಮಳೆ ಇಲ್ಲದಕ್ಕೆ ಹಾಕಿ ಹರ್ಗಾವು. ಈಗ ಮಳೆ ಆಗೈತೆ ಅಂದ್ರೆ ಓಟು ಸುಳಿದು ಇದಾಗಿ ಕರ್ರಗಾಗಿ ಒಂದು ಕಾಯಿ ಇಲ್ಲ, ಒಂದಿಲ್ಲ, ಬರೀ ಕೀಡಿ ಸೀರು. ಏನು ಮಾಡ್ಬೇಕು? ಹೋಗಿ ಕುತ್ಕೊಂಡು ಒಳಗೆ ಹೊಯ್ಕೋಬೇಕು ಆಗೈತೆ ನಮ್ಮ ಬಾಳ್ಯಾವು. ಪರಿಸ್ಥಿತಿ ಅಂದ್ರೆ ಇಂಥ ಗಂಭೀರ. ಏನು ಮಾಡ್ಬೇಕು ನಾವು? ಹೆಂಗೆ ಬದುಕೋದು, ಹೆಂಗೆ ರೈತರು ಅನ್ನೋದು ಇದಾಗವಲ್ದು ನಮ್ಗೆ. ಹಾಂ, ಈ ಹೊಲ ಹೊಲಕ್ಕೆ ಹೋದ್ರೆ ಬಳ್ಳಿ ನೋಡಿ ಬೇಷ್ ಅದಾವು, ಆದರೆ ಕಾಯಿ ಇಲ್ಲ, ಬರೀ ಸೀರು ಕೀಡಿ. ಹಾಂ, ಏಟಂತ ಎಣ್ಣೆ ಹೊಡಿತೀವಿ, ಏಟಂತ ಗೊಬ್ಬರ ಕೊಡ್ತೀವಿ. ಊರಾಗ ನೋಡಿ ಗೊಬ್ಬರ ಸಿಗುವಲ್ದು. ಎಲ್ಲಿ ಬಳ್ಳಾರಿ ಗಂಗಾವತಿ ಮಟ್ಟ ಹೋದ್ರೆ ಸುಮ್ಮನೆ ಹೋಗಿ ಸುಮ್ಮನೆ ಬಂದೀವಿ. ಹಾಂ, ಈಗ ಏನು ಮರ ಪರಿಸ್ಥಿತಿ ಎಂಥದ್ದು ರೈತರು ಬಾಳ್ಯಾವು.
ಮಾಡೋದ್ರೆ ಏನು ನಾವು ಈಗ ಈಗ ಇದ್ದದ್ದು ಹೆಸರು ಹಾಕಿದೇವು ಅಷ್ಟು ಸಾಲ ಮಾಡಿ ಸಾಲ ಮಾಡಿ ಹಾಕ್ಯಂಡು ಈಗ ಏನು ಹತ್ತು ಬಜೆ ವ್ಯವಹಾರ ಇಲ್ಲ ಅದ್ರಾಗ. ಓಟು ಕಾರ್ಗಾಗಿ ಬರೇ ಸೀರು, ಎಣ್ಣೆ ಕೊರೋಜನ್ ಮಾಡಿ, ಶಾವಿಗೆ ಹೊಡಿ, ಇನ್ನೊಂದು ಹೊಡಿ, ಮುಂದೆ ಹೊಡಿ, ನಮ್ಗೆ ನಾವು ಹಾಡ್ಕೋಬೇಕಾಗಿತ್ತು ನೋಡಿ. ಈಗ ಮಾಡೋದ್ರೆ ಏನು ಮಾಡ್ಬೇಕು ರೈತರು? ಈಗ ಶಿವ ಏನು ಬೆಳೆ ಬರೋದಕ್ಕೆ ನಮ್ಗೆ ಹದಿನಾರು ಇಲ್ಲ, ಓಟು ಕಾರ್ಗಾಗ್ಬಿಟ್ಟವು.
ಅದು ಬೆಳೆ.
ನೋಡ್ರಿ, ಇಷ್ಟು ದಿನ ಮಳೆ ಮಳೆ ಅಂತ ಸಾಕಾತ್ರಿ. ಮಳೆ ಒಟ್ಟ ಇದ್ದೆಲ್ಲ ಒಟ್ಟು ಒಣ ಕತ್ತಿದ್ವು. ಈಗ ಮಳೆ ಆಗಿ ಆ ಚಲೋ ಆಗಿ ಮೊಣಕಾಲು ಮಟ್ಟ ಬೆಳೆ ಬೆಳೆಯೋದೇನು ಒಂದು ಕಾಯಿಲ್ಲ, ಒಂದು ಕಸರಿಲ್ಲ, ಏನಿಲ್ಲ. ಬರೀ ಕೀಡಿ, ಎ ಬರೀ ಸೀರು.
ಸೀರು
ಎಣ್ಣೆ ಹೊಡೆದೊಡೆ ಸಾಕಾಗತ್ತೆ. ಹೊಡೆದಿರ್ಬೇಕು, ಮಳೆ ಆಗ್ಬೇಕು. ಎಲ್ಲಿ ಮಾಡ್ತಾಡ್ಕಂತಾರೆ ಮನುಷ್ಯ? ಹೊಲಕ್ಕೆ ಹೋಗ್ಬಿಟ್ಟು ಲಾಭ ಲಾಭ ಹೋಗಿರಲ್ಲ ಅಂದಾಗ ಅವು ಏನು ಎಣ್ಣೆ ಆಯ್ತು, ಬ್ಯಾಣ್ಣೆ ಆಯ್ತು, ಎಲ್ಲ ಸುಣ್ಣ ಆಯ್ತು, ಚೊ ಎಲ್ಲ ಆಯ್ತು.
ನಮ್ಮನ್ನ ನಾವ ತೊಗೊಂಡ್ ಕೂತೀವಿ.
ನಮ್ಮ ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡೀವಿ. ಅದೇನು ಬರ್ತದೆ ಹೋಗಿ ಬಂದು ಇವತ್ತು ಏನೇ ಬರ್ಲಾರ್ದಾಗ ಆಗೈತೆ ಅದು. ನೋಡ್ಬಿಟ್ಟು ಬೇಕಾದ್ರೆ ನೋಡ್ರಿ, ಅದು ಹೊಲ ಬಂದು ನೋಡ್ಬಿಟ್ರೆ ಬಳ್ಳಿ ಹೊಡೆದ ಇಟ್ಟು ಎಕರೆ ಬೆಳೆದೈತಿ, ಕಾಯೆಲ್ಲ ಕಸರಿಲ್ಲ. ಏಟಂತ ಎಣ್ಣೆ ಬೇಕು? ಆ ಎಣ್ಣೆ ಹೊಡ್ರಿ, ಈ ಎಣ್ಣೆ ಹೊಡ್ರಿ, ಅವ್ರು ಎಣ್ಣೆ ಮಾರ್ಕೊಳ್ಳಿ, ಇದು ನೋಡ್ರಿ ಹೋಗುತ್ತಾ, ಅದು ನೋಡ್ರಿ ಹೋಗುತ್ತಂತ. ಹೊಡೆದು ಬರ್ಬೇಕು, ಮಳೆ ಆಗ್ಬೇಕು, ಹೊಡೆದು ಬರ್ಬೇಕು, ಮಳೆ ಆಗ್ಬೇಕು. ಅದು ಏನು ಬರ್ತದೆ?
ಈ ಜೋಳ.
ಗೊಬ್ಬರ ಸಿಗುವಲ್ದು.
ಮೊದಮೊದಲು ಮಳೆ ಕೊರತೆಯಿಂದ ನಲುಗಿ ಹೋಗಿದ್ದ ಹೆಸರಿನ ಬೆಳೆ ಈಗ ಹಳದಿಯಾಗಿ ನಿಂತಿದೆ. ಎಷ್ಟೋ ಇಷ್ಟೋ ಒಳ್ಳೆಯ ಬೆಳೆಯೂ ಸಹಿತ ನಂಜನ ರೋಗದಿಂದ ಸಂಪೂರ್ಣ ಸರ್ವನಾಶವಾಗುವ ಸಾಧ್ಯತೆ ಇದೆ. ಹೀಗಾದರೆ ರೈತರ ಗೋಳು ಕೇಳುವವರಿಲ್ಲದಂತಾಗಿದೆ. ರೈತ ದೇಶ ಬೆನ್ನೆಲುಬು, ರೈತ ದೇಶದ ಆಸ್ತಿ ಎಂದು ಬೊಬ್ಬೆ ಹೊಡೆಯುವ ಸರ್ಕಾರಗಳು ಯಾವ ಅಧಿಕಾರಿಗಳು ರೈತನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾರೆ ಇರುವುದು ನಮ್ಮ ದುರಾದೃಷ್ಟಕರ ಸಂಗತಿಯಾಗಿದೆ. Yallappa H Babari, nine live news, Gadag. ಬೆಳೆಯೂ ಸಹಿತ ನಂಜನ ರೋಗದಿಂದ ಸಂಪೂರ್ಣ ಸರ್ವನಾಶವಾಗುವ ಸಾಧ್ಯತೆ ಇದೆ. ಹೀಗಾದರೆ ರೈತರ ಗೋಳು ಕೇಳುವವರಿಲ್ಲದಂತಾಗಿದೆ. ರೈತ ದೇಶ ಬೆನ್ನೆಲುಬು, ರೈತ ದೇಶದ ಆಸ್ತಿ ಎಂದು ಬೊಬ್ಬೆ ಹೊಡೆಯುವ ಸರ್ಕಾರಗಳು ಯಾವ ಅಧಿಕಾರಿಗಳು ರೈತನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾರೆ ಇರುವುದು ನಮ್ಮ ದುರಾದೃಷ್ಟಕರ ಸಂಗತಿಯಾಗಿದೆ. Yallappa H Babari, nine live news, Gadag.